ನಂದಿನಿ ಮನೆ ಇದೇನಾ?
ಇದೇ ಅಂತ ತೋರಿಸಿದ್ರಲ್ಲ ಸರ್ ಅವರು. ಕರಿಯನ ಇರಿ, ಒಳಗಡೆ ಇದ್ರೆ ಯಾರಾದ್ರೂ ಬರ್ತಾರೆ, ಅವ್ರನ್ನ ಕೇಳಿದ್ರೆ ಗೊತ್ತಾಗುತ್ತೆ. ಯಾರಿದ್ದೀರಾ ಮನೆ ಒಳಗಡೆ? ಹೊರಗಡೆ ಬನ್ನಿ. ಪೊಲೀಸು ಮೇಡಮ್ ಅವರೇ, ನಮ್ಮಂತಕ್ಕೆ ಯಾಕೆ ಬಂದಿದ್ದೀರಾ? ನಂದಿನಿ ಮನೆ ಇದೇನ್ರಿ? ನಂದಿನಿ ಅವ್ರ ಮನೇಲಿ ಇದ್ದಾರಾ? ಇದ್ದಾಳೆ ಮೇಡಮ್, ಒಳಗೆ ಇದ್ದಾಳೆ. ಯಾಕೆ ಮೇಡಮ್? ಯಾಕ್ರಿ, ನಿಮ್ಗೇನು ಗೊತ್ತಿಲ್ವಾ? ಈ ಮನೇಲಿ ಕಳ್ತನ ಆಗಿದೆ, ಎರಡು ಲಕ್ಷ ರೂಪಾಯಿ ದುಡ್ಡು ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ ನಂದಿನಿ ಅವರು ಮತ್ತೆ ಸಿದ್ದು ಅವರು, ಅದಕ್ಕೆ ನಾವು ಇನ್ವೆಸ್ಟಿಗೇಷನ್ ಮಾಡೋಣ ಅಂತ ಹೇಳಿ ಬಂದಿದೀವಿ ಇವತ್ತು. ಹಾ, ಯಾಕೆ ನಿಮಗೆ ಗೊತ್ತಿಲ್ವಾ? ನೀವೇನಾಗ್ಬೇಕು ನಂದಿನಿಗೆ? ಅಯ್ಯೋ ದೇವ್ರಿ, ಇವ್ರೇನಪ್ಪ ಇದು? ಕಂಪ್ಲೇಂಟ್ ಕೊಡ್ತಿದ್ದಂಗೆ ಬರಲ್ಲ ಅಂತ ಹೇಳ್ತಿದ್ಲು ರಮ್ಯಾ, ಆಲೆ ಬಂದೇ ಬಿಟ್ಟಾರ ಪೊಲೀಸ್ನವರು. ಅಯ್ಯೋ ದೇವ್ರಿ, ಏನಪ್ಪ ಇದು? ನಾವೇನಾದ್ರೂ ಸಿಗಾಕಂತೀವ? ಏನ್ ಮಾಡೋದೀಗ? ಇವ್ರ ಕೈಯಿಂದ ಹೆಂಗ್ ತಪ್ಪಿಸ್ಕೊಂಬೋದು? ರೀ, ನಿಮ್ಮನ್ನೇ ಕೇಳ್ತಾ ಇರೋದು, ನಂದಿನಿ ಅವ್ರಿಗೆ ನೀವೇನಾಗ್ಬೇಕು ಅಂತನಾ? ಹಾ, ನಿಮ್ಗೇನ್ ವಿಷಯನೇ ಗೊತ್ತಿಲ್ವಾ ಈ ಮನೇಲಿ ಕಳ್ತನ ಆಗಿರೋದು, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿರೋದು? ಹಾ, ಏನ್ರಿ ಅಲ್ಲ, ಯಾಕೆ ಆ ಥರ ಬಾಯ್ ಬಿಡ್ಕೊಂಡು ನೋಡ್ತಾ ಇದ್ದೀರಾ? ನಾವು ಕೇಳ್ತಾ ಇರೋದು ನಿಮ್ಗೆ ಅರ್ಥ ಆಗ್ತೈತಾ ಇಲ್ವೋ? ಹಾ, ನಂದಿನಿ ಮನೆ ಇದೆ ತಾನೇ? ಕರೀರಿ ಅವ್ರನ್ನ, ನಂದಿನಿ ಅವರಿದ್ರೆ. ಮೇಡಮ್ ನಮಸ್ಕಾರ, ನಾನೇ ನಂದಿನಿ, ಇವರೇ ನಮ್ಮ ಯಜಮಾನ್ರು ಸಿದ್ದು ಅಂತ ನಾವೇ ಕಂಪ್ಲೇಂಟ್ ಕೊಟ್ಟಿರೋದು.
ಓ, ನೀವೇ ಅಲ್ವಾ? ಇನ್ನೊಬ್ರು ನಿಮ್ಮ ಜೊತೆ ಬಂದಿದ್ರಲ್ಲ ಇನ್ನಿಬ್ರು, ಆ, ಒಬ್ರು ವಯಸ್ಸಾಗಿರೋ ಅಜ್ಜಿನೂ ಮತ್ತೆ ಇನ್ನೊಬ್ರು ಆ, ಲಕ್ಷ್ಮಿ ಅಂತ ಏನೋ ಅವರ ಹೆಸರು ಹೇಳಿದ್ರು. ಎಲ್ಲಿ ಅವರು?
ಸರ್ ಅವರು ನಮ್ಮ ಮನೆಯವರಲ್ಲ, ಬೇರೆ ಮನೆಯವರು ನಮ್ಮ ಜೊತೆಗೆ ನಮ್ಗೆ ಹೆಲ್ಪ್ ಮಾಡಕ್ ಬಂದಿದ್ರು ಅಷ್ಟೇನೆ. ಹಾ, ಅವ್ರದ್ದು ಇಲ್ಲೇ ಮನೆ. ಇರ್ರಿ ಸರ್, ನಮ್ಮ ಯಜಮಾನ್ರು ಹೋಗಿ ಕರ್ಕೊಂಡ್ ಬರ್ತಾರೆ. ರೀ ಹೋಗಿ ಲಸ್ಮಕ್ಕಂಗೆ ಕರ್ಕೊ ಬರೋಗ್ರಿ.
ಸರಿ ಆಯ್ತು ಸರ್, ಕರ್ಕೊಬತ್ತೀನಿ ಇರ್ರಿ. ಹೌದು, ಇವ್ರು ಯಾರು?
ಇವರಾ ಸರ್? ಇವರು ನಮ್ಮ ಅತ್ತೆ, ಅವ್ರ ಹೆಸರು ರಾಜಮ್ಮ ಅಂತ ಹೇಳಿ. ಹ್ಮ್, ಯಾಕೆ ಸರ್ ಅವ್ರೇನು ಹೇಳಿಲ್ವಾ ನಿಮ್ಮ ಹತ್ರ? ಅಲ್ಲ ನಂದಿನಿ ಅವರೇ, ನಾವೇನ್ ಕೇಳಿದ್ರು ಸುಮ್ಮನೆ ಬಾಯಿ ಬಿಡ್ಕೊಂಡು ನಿಂತಿದಾರಲ್ಲ, ಯಾಕೆ ಪೊಲೀಸ್ ಎಂದು ನೋಡಿಲ್ವಾ ಅವರು? ಆ ಥರ ನೋಡ್ತಾ ಇದಾರಲ್ಲ, ಅವ್ರಿಗೇನ್ ಕಿವಿ ಕೇಳಿಸುತ್ತೋ ಇಲ್ವೋ? ಅಯ್ಯೋ ಮೇಡಮ್ ಅವರೇ, ಅವ್ರಿಗೆ ಸ್ವಲ್ಪ ಪೊಲೀಸ್ ಕಂಡ್ರೆ ಒಂದ್ ಸ್ವಲ್ಪ ಭಯ, ಅದಕ್ಕೆ ಆ ತರ ಎದ್ರಕೊಂಡು ಗರ ಬಡ್ದಿರೋ ತರ ನಿಂತಿದ್ದಾರೆ ಅಷ್ಟೇನೆ. ಹಾ, ಅವರು ನಮ್ಮ ಅತ್ತೆ ರಾಜಮ್ಮ ಅಂತ ಹೇಳಿ. ಅಮ್ಮ, ಅಮ್ಮ, ಇವ್ರು ಯಾವಾಗಮ್ಮ ಬಂದ್ರು ಪೊಲೀಸ್ನವರು? ಹಾ, ಅಯ್ಯೋ ಈಗ ತಾನೇ ಬಂದ್ರು ಕಣಿ. ನನಗಂತೂ ಎದೆಗೆಲ್ಲ ಡಗ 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 ಅಂತಾನ ಹೊಡ್ಕೊಂತೈತಿ ಕಣಿ, ಭಯವಾದಂಗಾಗ್ತೈತಿ. ಏನೇ ಮಾಡೋದು ರಮ್ಯಾ, ನಾವೇನಾದ್ರೂ ಸಿಗಾಕಂತೀವ? ಹಾ, ಅಯ್ಯೋ ನೀನು ಎದ್ರಕೊಂಡು ನಿನ್ ಮೇಲೆ ಅನುಮಾನ ಬರೋ ಥರ ನಡ್ಕೋಬೇಡ, ಸುಮ್ಮನಿರು, ಧೈರ್ಯವಾಗಿರು. ಹ್ಮ್, ದುಡ್ಡು ನಾವು ಜಯಕಾರ ಮನೆ ಇಕ್ಕಿದೀವಿ ತಾನೆ? ಹಾ, ಅದ್ ಹೆಂಗ್ ಗೊತ್ತಾಗ್ಬಿಡುತ್ತೆ ಇವ್ರಿಗೆ? ಹಾ, ಇವ್ರೇನ್ ದೇವ್ರ? ಹಾ, ದಿವ್ಯ ಶಕ್ತಿಯಿಂದ ಕಂಡುಹಿಡಿಯಾಕಿ.
ಸರಿ ಆಯ್ತು, ನಡೀರಿ ಒಳಗಡೆ ಚೆಕ್ ಮಾಡಬೇಕು ನಾವು. ಎಲ್ಲಿ ಕಳ್ತನ ಆಯ್ತು, ಹೆಂಗ್ ಕಳ್ತನ ಆಯ್ತು ಅಂತೇಳಿ ನಾವು ಸ್ವಲ್ಪ ನೋಡಬೇಕು. ಸ್ವಲ್ಪ ತೋರಿಸ್ತೀರಾ ದುಡ್ಡು ಎಲ್ಲಿ ಇಟ್ಟಿದ್ರಿ ಅಂತನಾ?
ಸರಿ ಆಯ್ತು ಸರ್, ಬನ್ನಿ ತೋರಿಸ್ತೀನಿ. ಹ್ಞೂ, ನೀವು ಹೆಂಗಾದ್ರೂ ಮಾಡಿ ಆ ಕಳ್ಳರನ್ನ ಹುಡುಕೊಡ್ಲೇಬೇಕು, ನಮ್ಮ ದುಡ್ಡು ನಮಗೆ ಕೊಡಿಸ್ಲೇಬೇಕು ಸರ್. ನಿಮ್ಮನ್ನೇ ನಂಬಿದೀವಿ, ಯಾಕೆಂದ್ರೆ ಅದು ಜಮೀನು ಅಡ ಇಟ್ಬಿಟ್ಟು ತಂದಿದ್ದಂಥ ದುಡ್ಡು. ಹ್ಮ್
ಸರಿ ಸರಿ ಆಯ್ತು, ನೀವೇನು ಮ್, ಚಿಂತೆ ಮಾಡಕ್ ಹೋಗ್ಬೇಡಿ, ನಾವು ಬಂದಿದೀವಲ್ಲ. ಹಾ, ನಿಮ್ ದುಡ್ಡು ನಿಮ್ ಕೈಗೆ ಸೇರೋ ಥರ ಮಾಡೋ ಜವಾಬ್ದಾರಿ ನಮ್ದು. ಹಾ, ನಡೀರಿ, ತೋರ್ಸ್ ನಡೀರಿ.
ನಮಸ್ಕಾರ ಸರ್, ಬಂದ್ರಾ ಸರ್? ದಯವಿಟ್ಟು ಹುಡುಕೊಡಿ ಸರ್, ಹೆಂಗೋ ಬಂದ್ರಲ್ಲ ಇವತ್ತು.
ಆಯ್ತಮ್ಮ, ನಮ್ಮ ಪ್ರಯತ್ನ ನಾವು ಮಾಡ್ತೀವಿ. ನಡಿಯಮ್ಮ, ತೋರ್ಸ್ ನಡಿ.
ಸರ್, ಇದೆ ಸರ್ ನಮ್ಮನೆ ಬೀರು ಲಿಕ್ಕಿದ್ವಿ. ಆದ್ರೆ ಬೆಳಗ್ಗೆ ಎದ್ದು ನಾವು ಹಸುಗಳನ್ನ ತಗೋಬೇಕು ಅಂತ ಹೇಳಿನೇ ಸಾಲ ತಂದಿದ್ದು, ಸೀಮೆ ಹಸುಗಳನ್ನ. ನಮ್ಮ ಎರಡು ಸೀಮೆ ಹಸು ಇದಾವೆ, ಇನ್ನು ಮೂರು ತರಬೇಕು ಅಂತ ಹೇಳಿ ಎರಡು ಲಕ್ಷ ರೂಪಾಯಿ ಸಾಲ ತಂದಿದ್ವಿ. ಆದ್ರೆ ಬೆಳಗ್ಗೆ ನಾವು ಹಸು ತರಕ್ ಹೋಗೋಣ ಅಂತೇಳಿ ದುಡ್ಡು ನೋಡಿದ್ರೆ ಬೆಳಗ್ಗೆ ಅಷ್ಟರಲ್ಲಿ ಇರಲೇ ಇಲ್ಲ ಸರ್. ಬನ್ನಿ ಸರ್ ತೋರಿಸ್ತೀನಿ, ಬೀರು ಒಳಗಡೆ ಇಟ್ಟಿದ್ದೀವಿ, ಅದರಲ್ಲೇ ಇಟ್ಟಿದ್ದೆ.
ಸರಿ ಆಯ್ತು, ನಡೀರಿ ನೋಡೋಣ, ನಾವು ಒಂದ್ಸಲ ಚೆಕ್ ಮಾಡ್ತೀವಿ ಅಲ್ಲೆಲ್ಲ.
ಅಯ್ಯೋ ರಮ್ಯಾ, ಏನೇ ಮಾಡೋದು ಈಗ? ಈ ಪೊಲೀಸ್ನವ್ರು ಬೇರೆ ಬಂದೇ ಬಿಟ್ರು. ಆ ನಾವು ಸಿಗಾಕಂತೀವಿ ಅಂತನ ಭಯವಾಗ್ತೈತೆ ಕಣೆ ನನ್ಗೆ. ಯಾಕನ ಯಾಕಾದ್ರೂ ದುಡ್ಡ ಎತ್ಕೊಂಡಿದ್ವೋ ಏನ್ ಕತ್ತಿಯೋ ಅನ್ನಂಗಾಗೈತಿ. ಏನೇ ಮಾಡೋದು ಈಗ? ಏನು ಆಗಲ್ಲ, ಸುಮ್ಮನೆ ಇರಮ್ಮ, ಧೈರ್ಯವಾಗಿರು. ಹ್ಮ್, ಈಗೇನು ನಾವು ಕಳ್ಳರು ಅಂತ ಹೇಳಿ ಏನ್ ಕ್ಯಾಮ್ರಾದಾಗ ಏನ ಯಾರನ್ನ ವಿಡಿಯೋ ಮಾಡ್ಯವ್ರ, ಫೋಟೋ ಹೊಡೆದವ್ರ? ಇಲ್ಲ ತಾನೆ. ಪೊಲೀಸ್ನರ್ಗು ಸಾಕ್ಷಿ ಸಿಗ್ಬೇಕು, ಸಾಕ್ಷಿ ಸಿಕ್ಕರೇನೆ ಅವರು ಕಂಡಿಡಿಯಕ್ಕಾಗೋದು. ಅವ್ರೇನ್ ದೇವ್ರಲ್ಲ. ಹಾ, ಹಂಗೆ ಹಂಗೆ ಕಂಡಿಡ್ದು ಬಿಡಾಕಿ. ಅಯ್ಯೋ ಮೆತ್ತು ಮಾತಾಡಿ ಒಂದಿಟ್ಟು, ಜೋರಾಗಿ ಯಾಕೆ ಮಾತಾಡ್ತೀಯಾ? ಆಮೇಲೆ ಅವ್ರಿಗೆ ಕೇಳಿಸ್ ಕೇಳಿಸೇತು. ಅವ್ರು ಅಲ್ಲಿ ಒಳಕ್ ಹೋಗ್ಯವ್ರಿ. ಹ್ಮ್, ನಾವಿಲ್ಲಿ ಮಾತಾಡೋದು ಹೆಂಗ್ ಕೇಳಿಸುತ್ತೆ? ಕೇಳಿಸಲ್ಲ, ಏನೂ ಇಲ್ಲ, ಸುಮ್ಮನಿರು. ನೀನು ಎದ್ರುಕೊಂಡು ಅವ್ರಿಗೆ ಅನುಮಾನ ಬರೋ ಥರ ನಡ್ಕೋಬೇಡ, ಸುಮ್ಮನೆ ನಾರ್ಮಲ್ ಆಗಿರು. ಹ್ಮ್ ಹ್ಮ್ ಸರಿ ಆಯ್ತು ಕಣೆ, ನಡಿ ನೋಡೋಣ ಏನ್ ಕೇಳ್ತಾರೆ ಏನು ಅಂತನ. ಸಾಯಂಕಾಲ ಐದು ಗಂಟೆ ಹಂಗೆ ಬ್ಯಾಂಕಿಂದ ದುಡ್ಡು ತಗೊಂಬಂದು ಇದೇ ಬೀರ್ನ ಕೆಕ್ಕಿದ್ದೆ ಸರ್. ಹಾ, ನನಗೆ ಚೆನ್ನಾಗಿ ನೆನಪಿದೆ. ಬೀಗನೇ ಹಾಕ್ಬಿಟ್ಟು ಮಲ್ಕೊಂಡಿದ್ದೆ. ಆದ್ರೆ ಬೆಳಿಗ್ಗೆ ಎದ್ದು ನೋಡಿದ್ರೆ ದುಡ್ಡೇ ಕಾಣಿಸ್ತಾ ಇಲ್ಲ ಸರ್.
ಹೌದಾ? ಮನೇಲಿ ಯಾರ್ಯಾರಿದ್ರಿ ನೀವು ಅವತ್ತು ರಾತ್ರಿ?
ನಾನು, ನಮ್ಮ ಯಜಮಾನ್ರು, ಆಮೇಲೆ ಒಬ್ರು ಅಜ್ಜಿ ಇದ್ದಾರೆ, ನಮ್ಮ ಅಜ್ಜಿ, ಆಮೇಲೆ ನಮ್ಮ ಅತ್ತೆ ರಮ್ಯಾ, ಆಮೇಲೆ ಮನು ಅಂತಾನ ಸರ್ ನನ್ನ ಮೈದ್ನ ಅವರು. ಅವರೆಲ್ಲ ಹೋಗಿದ್ದಾರೆ, ಈಗಿಲ್ಲ.
ಹೌದಾ? ಮತ್ತೆ ಬೀಗ ಯಾರ ಹತ್ರ ಇತ್ತು? ಹಾ,
ಈಗ ಒಂದು ನನ್ನ ಹತ್ರ ಇತ್ತು, ಇನ್ನೊಂದು ಸಾಸಿವೆ ಡಬ್ಬಲ್ ಹಾಕಿ ಹಾಕಿದ್ದೆ ಸರ್. ಹಾ, ಎರಡಿದು. ಆ ಒಂದನ್ನ ಸಾಸಿವೆ ಡಬ್ಬಕ್ಕೆ ಹಾಕಿದ್ದೆ, ಯಾವಾಗಾದ್ರೂ ಕಳೆದ್ರೆ ಏನಾದ್ರೂ ಬೇಕಾಗುತ್ತೆ ಅಂತ ನಮ್ಮ ಅತ್ತೆ ಹೇಳಿದ್ರು, ಅಲ್ಲೇ ಇಟ್ಟಿದ್ದೆ.
ಅಂದ್ರೆ ಬೀರು ಬೀಗ ಹಾಕಿತ್ತು, ಬೆಳಗ್ಗೆ ನೋಡಿದಾಗ ಹಂಗೇನೆ ಓಪನ್ ಇತ್ತಾ, ಬೀಗ ತೆಗೆದಿತ್ತಾ?
ಹ್ಞೂ ಸರ್, ಬೆಳಗ್ಗೆ ನೋಡಿದ್ರೆ ಬೀಗ ತೆಗ್ದಿತ್ತು, ಹಾಕಿರ್ಲಿಲ್ಲ. ನೀವೇನಾದ್ರೂ ಬೀಗ ಹಾಕದ ಮರ್ತಿದ್ರಿ ಅನ್ಸುತ್ತೆ ನಂದಿನಿ ಅವರೇ, ನೆನಪಿಸ್ಕೊಳ್ಳಿ ಚೆನ್ನಾಗಿ. ಇಲ್ಲ ಮೇಡಮ್ ಅವರೇ, ನನ್ ಚೆನ್ನಾಗಿ ನೆನಪೈತೆ. ದುಡ್ಡು ಇಟ್ಬಿಟ್ಟು ಬೀಗ ಹಾಕಿದ್ದೆ, ಮತ್ತೆ ಬೀಗ ತೆಗಿಲೇ ಇಲ್ಲ ನಾನು ಯಾವಾಗ್ಲೂ ದುಡ್ಡು ಇಟ್ಮೇಲೆ. ಸರ್ ದಯವಿಟ್ಟು ಹೆಂಗಾದ್ರೂ ಮಾಡಿ ಹುಡುಕೊಡಿ ಸರ್.
ನಾವು ಅದನ್ನೇ ಯೋಚನೆ ಮಾಡ್ತಾ ಇದೀವಿ ಕಣಮ್ಮ, ಯಾವ ಸಾಕ್ಷಿನೂ ಸಿಗ್ತಾ ಇಲ್ವಲ್ಲ, ಯಾರು ಕತ್ಕೊಂಡು ಹೋಗಿರ್ಬೋದು? ನಮ್ಗೆ ಯಾಕೋ ಮನೆಯವ್ರ ಮೇಲೆ ಅನುಮಾನ ಬರ್ತಾ ಐತೆ. ಯಾಕೆ ಅಂದ್ರೆ ಯಾರು ಕಳ್ಳರು ಬಂದಿರೋ ಸೂಚನೆನೂ ಇಲ್ಲ. ಯಾರಾದ್ರೂ ಹೊರಗಡೆಯಿಂದ ಬಂದು ಕತ್ಕೊಂಡು ಹೋಗಿ ಹೋಗಿದ್ದಾರೆ ಅಂತಂದ್ರೆ ಬಾಗ್ಲು ತೆಗ್ದೇ ಇಲ್ಲ, ಬಾಗ್ಲನ್ನು ಬೋಲ್ಟ್ ಹಾಕಿದ್ವಿ ಅಂತ ಹೇಳ್ತಾರೆ ಇವರು, ಬೀರು ಬೀಗುನು ಹಾಕಿದ್ವಿ ಅಂತ ಹೇಳ್ತಾರೆ. ಅಂದ್ರೆ ಮನೆಯವರೇ ಯಾರೋ ಮಾಡಿದ್ದಾರೆ ಅನ್ಸುತ್ತೆ. ಹಾ, ಯಾರ ಮೇಲಾದ್ರೂ ಅನುಮಾನ ಆಯ್ತಾ ನಿಮ್ಗೆ?
ಅದು ಅದು ಯಾರ ಮೇಲೂ ಅನುಮಾನ ಇಲ್ಲ ಸರ್, ಆದ್ರೆ ಅದು ನೀವೇ ಹುಡುಕೊಡ್ಬೇಕು ಸರ್, ನಮ್ಗೆ ಯಾರ ಮೇಲೂ ಅನುಮಾನ ಇಲ್ಲ. ಪೊಲೀಸ್ನವ್ರು ಬಂದೇ ಬಿಟ್ರಾ ಸರ್? ಎರಡು ಲಕ್ಷ ರೂಪಾಯಿ ಕಳ್ಕೊಂಡಿದೀವಿ ಸರ್, ಆದಷ್ಟು ಬೇಗ ಹುಡುಕೊಡ್ರಿ.
ಅಜ್ಜಿ, ಏ, ನೀವು ಈ ಮನೆಯವರೇನಾ?
ಹ್ಞೂ ಕಣ್ರಿ ಸರ್, ನಂದು ಈ ಮನೆನೇ, ಅವನು ನನ್ನ ಮೊಮ್ಮಗ. ಹಾಂ.
ನಿಮ್ಗೆಲ್ಲರಿಗೂ ಇವರು ನಂದಿನಿ ಮತ್ತೆ ಸಿದ್ದು ಅವರು ಬ್ಯಾಂಕಲ್ಲಿ ಸಾಲ ತಗೊಳ್ಳೋದು ಇಷ್ಟ ಇತ್ತಾ ಎಲ್ರಿಗೂ ನಿಮ್ಮ ಮನೆಯವ್ರಿಗೆ, ಅಥವಾ ಯಾರಿಗಾದ್ರೂ ಇಷ್ಟ ಇಲ್ಲದೆ ಇತ್ತಾ?
ಹ್ಞೂ ಸರ್, ನನ್ನ ಸೊಸೆನು ನನ್ನ ಮಗ ಮೊಮ್ಮಗಳಿದ್ದಾಳಲ್ಲ ರಮ್ಯಾ, ಆಮೇಲೆ ಮನು, ಅವ್ರ ಮೂರು ಜನಕ್ಕೂ ಇಷ್ಟ ಇರಲಿಲ್ಲ ಸರ್. ನಮ್ಮ ಸಿದ್ದನೂ ನಂದಿನಿನೂ ಬ್ಯಾಂಕಿಗೆ ಹೊಲ ಅಡ ಇಕ್ತೀವಿ ಅಂತಂದಾಗ ಬೇಡ ಅಂತನ ಹೇಳಿ ಬ್ಯಾಂಕಿಗೆ ಹೋಗಿ ಎಲ್ಲನ ಗಲಾಟೆ ಮಾಡಿದ್ರಂತೆ ಇವರು. ಹಾಂ.
ಏನ್ರಿ ನಂದಿನಿ ಅವರೇ, ನಿಮ್ಮ ಅಜ್ಜಿ ಹೇಳ್ತಾ ಇರೋದು ಸರಿನಾ? ನಿಮ್ಮ ಅತ್ತೆಯವ್ರಿಗೆ ಮತ್ತೆ ನಿಮ್ಮ ನಾದ್ನಿಗೆ ನಿಮ್ಮ ಐದ್ನನ್ಗೆ ಯಾರಿಗೂ ಇಷ್ಟ ಇರ್ಲಿಲ್ವಾ ನೀವು ಲೋನ್ ತಗೊಳ್ಳೋದು?
ಅದು ಅದು ಪರವಾಗಿಲ್ಲ ನಂದಿನಿ ಅವರೇ, ಧೈರ್ಯವಾಗಿ ಹೇಳಿ, ನೀವು ಯಾರಿಗೂ ಹೆದರ್ಕೋಬೇಕಾಗಿಲ್ಲ, ನಾವಿದ್ದೀವಿ ನಿಮ್ಮ ಸಪೋರ್ಟ್ಗೆ, ಹೇಳಿ. ಹೌದು ಸರ್, ಅದು ನಾವು ಹೊಲನ ಜಮೀನ ಅಡ ಇಕ್ಬಿಟ್ಟು ಬ್ಯಾಂಕಲ್ಲಿ ಸಾಲ ತಾಣ್ತೀವಿ ಅಂತ ಅಂದಾಗ ನಮ್ಮ ಅತ್ತೆ ಬೇಡ ಅಂತ ಹೇಳಿದ್ರು. ಆಮೇಲೆ ನಾವು ಬ್ಯಾಂಕಲ್ಲಿ ಕೇಳಕ್ಕೆ ಅಂತ ಹೋದಾಗ್ಲೂ ಅವರು ಅಲ್ಲೂ ಬಂದು ಮ್ಯಾನೇಜರ್ ಹತ್ರನೂ ಬಾಯ್ ಮಾಡಿದ್ರು, ಇವ್ರಿಗೆ ಲೋನ್ ಕೊಡಬೇಡಿ, ಸಾಲ ಕೊಡಬೇಡಿ ಅಂತನ ಹೇಳಿದ್ರು.
ಹೌದಾ? ಓ, ಆಗೋ ಸಮಾಚಾರ. ಅಂದ್ರೆ ಈ ದುಡ್ಡು ಕದ್ದಿರೋದ್ರಲ್ಲಿ ನಿಮ್ಮ ಮನೆಯವರೇ ಇದ್ದಾರೆ ಅಂತನ ನಮಗೊಂದು ಅನುಮಾನ ಬರ್ತಾ ಐತೆ. ಹ್ಮ್ ನಿಮ್ಮ ಹೆಸರು ರಾಜಮ್ಮ ಅಲ್ವಾ? ಆ, ನಿಮಗೇನು ಇಷ್ಟ ಇರ್ಲಿಲ್ವಂತೆ ಇವ್ರ ಬ್ಯಾಂಕಲ್ಲಿ ಸಾಲ ತಗೊಳ್ಳೋದು? ಏನಕ್ಕೆ ಇಷ್ಟ ಇರಲಿಲ್ಲ? ಯಾಕೆ ನೀವು ವಿರೋಧ ಮಾಡಿದ್ರಿ?
ಅದು ಸರ್ ಸರ್ ನಾನು ಹೇಳ್ತೀನಿ ಸರ್, ನಮ್ಮ ಅಮ್ಮಗೆ ಸ್ವಲ್ಪ ಪೊಲೀಸ್ ಅಂದರೆ ಭಯ. ಹ್ಞೂ, ಅದು ಅದು ಸಿದ್ದನ ಹೆಸರಲ್ಲಿ ಇದ್ದಿದ್ದು ಎರಡು ಎಕರೆ ಜಮೀನ ತಗೊಂಡೋಗಿ ಬ್ಯಾಂಕಲ್ಲಿ ಇಡ್ತೀವಿ ಅಂದಾಗ ನಮ್ಮ ಅಮ್ಮನೂ ನಾವು ನಮ್ಮ ನಮ್ಮ ಅಣ್ಣ ಎಲ್ಲರೂ ಬೇಡ ಅಂತಾನೆ ಹೇಳಿದ್ದು. ಆದರೆ ನಮ್ಮ ಮಾತೆ ಕೇಳಿಲ್ಲ, ಇವರೇ ಹೋಗ್ಬಿಟ್ಟು ಸಾಲ ತಾಂತೀವಿ ಅಂತ ಹೋದ್ರು. ಅದಕ್ಕೆ ನಮ್ಮ ಅಮ್ಮನೂ ಮನುನು ಬ್ಯಾಂಕಲ್ಲೇ ಹೋಗಿ ಮ್ಯಾನೇಜರ್ ಹತ್ರನೇ ಹೇಳಿ ಬಂದಿದ್ರು ಕೊಡಬೇಡಿ ಅಂತಾನು. ಆದರೂ ಅವರು ಕೊಟ್ಟಿದ್ರು ಸಾಲನ. ಹ್ಞೂ, ಏನು ಅಂದರೆ ಸಾಲ ಮಾಡ್ಕೊಂಡು ತೀರ್ಸಕ್ಕಾಗಲ್ಲ, ಆ ಹಸುಗಳು ಅಷ್ಟೊಂದು ಹಸುಗಳನ್ನ ತಗೊಂಡು ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತನ ಬೇಡ ಅಂತ ಹೇಳಿದ್ದು ಅಷ್ಟೇ ಸರ್. ಹಾಂ, ಇನ್ನು ಅದು ಬಿಟ್ಟರೆ ದುಡ್ಡ ನಾವೇನು ಕದ್ದಿಲ್ಲ ಸರ್. ನಿಮಗೆ ನಮ್ಮ ಮೇಲೆ ಅನುಮಾನ ಬಂದೈತಾ ಸರ್? ಈಗ ಗೊತ್ತು ಸರ್, ನಾವು ಬೇಡ ಅಂತ ಹೇಳಿದೀವಿ ಅಂತನ ನಮ್ಮ ಮೇಲೆ ಅನುಮಾನ ಪಡ್ತಾ ಇದ್ದೀರಾ ಅಲ್ವಾ? ನಾವು ಅಂಥವ್ರಲ್ಲ ಸರ್, ಮನೆಯವ್ರ ದುಡ್ಡೇನೆ ನಾವು ಕಳ್ತನ ಮಾಡೋಕ್ಕಾಗುತ್ತಾ ಸರ್? ಅದು ಅಲ್ಲದೆ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಹ್ಞೂ, ಅದಕ್ಕೆ ಸಾಲ ಗೀಲ ಏನು ಬೇಡ, ಸಾಕು ಇರೋದ್ರಲ್ಲೇ ಹೆಂಗೋ ಜೀವನ ಮಾಡೋಣ ಅಂತ ಹೇಳಿ ನಮ್ಮಮ್ಮ ಹೇಳಿದ್ರು. ಆದರೆ ಇವಳೇ ನಂದಿನಿನೇ ಬೇಡ ಬೇಡ ಅಂತ ಅಂದಂಗೆಲ್ಲನ ಆ ಸಿದ್ದನ್ನ ಇಲ್ಲದೆ ಇರೋದೆಲ್ಲ ಸಿದ್ದಕ್ಕೆ ತಲೆಗೆ ತುಂಬಿ ದುಡ್ಡು ತಗೊಂಬಂದು ಎಲ್ಲಿಟ್ಟು ಮರ್ತಲೋ ಏನು, ಈಗ ಬೀರ್ನಾಗೆ ಇಕ್ಕಿದ್ದೆ ಇಕ್ಕಿದ್ದೆ ಅಂತನ ಹೇಳ್ತಾ ಇದ್ದಾಳೆ. ಹಾ, ಅವಳಿಗೆ ಮರವು ಜಾಸ್ತಿ ಸರ್, ಎಲ್ಲಿ ಬಿಟ್ಟು ಬಂದ್ಲೋ ಏನ್ ಕತೆಯೋ ಗೊತ್ತಿಲ್ಲ, ಅದೇ ಬೀರಲ್ಲೇ ಇಕ್ಕಿದ್ದೆ ಅಂತ ನಾವು ವಾದ ಮಾಡ್ತಾಳೆ.
ಓ ಹೌದಾ, ಸರಿ ಆಯ್ತು ಬಿಡಿ, ನೋಡೋಣ ಏನು ಮಾಡೋದು ಈಗ, ಯಾವ ಸಾಕ್ಷಿನೂ ಸಿಗ್ತಾ ಇಲ್ಲ ನಮಗೆ.
ಸರ್, ಪೊಲೀಸ್ ಡಾಗ್ ಕರ್ಕೊಂಬಂದ್ರೆ ಕಂಡಿಡೀತಿ ಅಲ್ವಾ ಸರ್? ಇಲ್ಲಿ ಒಂದ್ಸಲ ಇಲ್ಲಿ ಬೀರುಲಿ ವಾಸನೆ ತೋರಿಸ್ಬಿಟ್ರೆ ಅದಕ್ಕೆ ಪಕ್ಕ ಗೊತ್ತಾಗುತ್ತೆ ಅಲ್ವಾ ಸರ್? ದುಡ್ಡು ಎಲ್ಲಿದ್ರು ಗುರ್ತಿಡ್ದೇ ಹಿಡಿಯುತ್ತೆ ಅನ್ಸುತ್ತೆ ನಮ್ ಡಾಗ್ ಕರ್ಕೊಂಬಂದ್ರೆ.
ಹೂಕಂಡ್ರಿ ರಾಧಾ, ಇನ್ನೇನು ಮಾಡೋದು, ನಮ್ಗೆ ಯಾವ ಸಾಕ್ಷಿನೂ ಇಲ್ವಲ್ಲ. ಡಾಗ್ನ ಕರ್ಕೊಂಬಂದ್ರೆ ನಮ್ಗೆ ಏನಾದರೂ ಸುಳಿವು ಸಿಗ್ಬೋದು ಅನ್ಸುತ್ತೆ. ಹ್ಞೂ ಸರಿ ಆಯ್ತು, ಬನ್ನಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ನಾಳೆ ಕರ್ಕೊಂಬಂದ್ಬಿಡೋಣ.
ಹ್ಞೂ ಸರ್, ಹೆಂಗಾದ್ರೂ ಮಾಡಿ ಏ ನಾಯಿನೋ ಏನೋ ಕರ್ಕೊಂಬಂದು ಆ ದುಡ್ಡು ಎಲ್ಲಿದೆ, ಕಳ್ಳರು ಯಾರು ಅಂತನ ಹಾ, ಆದಷ್ಟು ಬೇಗ ಪತ್ತೆ ಹಚ್ಚಿ ಸರ್. ಹಾ, ಮನುಷ್ಯರಿಗಿಂತನ ನಾಯಿ ಮೂಗು ತುಂಬಾ ಆ, ಒಂದ್ ಸ್ವಲ್ಪ ಇದು ಶಾರ್ಪು ಅಂತ ಹೇಳ್ತಾರೆ ವಾಸನೆ ಕಂಡಿಡಿದ್ರಾಗೆ. ಅದಕ್ಕೆ ಅಲ್ವಾ ನಾಯಿಗಳ್ನು ಪೊಲೀಸ್ ಇಲಾಖೆಯಲ್ಲಿ ಸೇರಿಸ್ಕೊಂಡಿರೋದು. ಹಾ, ಟ್ರೈನಿಂಗ್ ಕೊಟ್ಟು ಇಟ್ಕೊಂಡಿರ್ತೀವಿ ನಾವು. ಏನಾದ್ರೂ ಈ ತರ ಇನ್ವೆಸ್ಟಿಗೇಷನ್ ಏನಾದ್ರೂ ಉಪಯೋಗಕ್ಕೆ ಬರ್ತವೆ ಅಂತೇಳಿ ನಾಯಿಗಳ್ನ ಸಾಕೊಂಡಿರ್ತೀವಿ. ಹಾ ಸರಿ ಆಯ್ತು, ನಾವು ನಾಳೆ ಬರ್ತೀವಿ. ಓಕೆ ಮೇಡಮ್, ತುಂಬಾ thank you.
ಸರಿ ಆಯ್ತು, ಬನ್ನಿ.
ದೇವ್ರಿ, ನಾಯಿಗಳು ಕಂಡಿಡಿತಾವ ಕಳ್ರನ್ನ? ಹ್ಞೂ ಕಣಮ್ಮ, ಒಂದ್ ಸ್ವಲ್ಪ ವಾಸನೆ ತೋರಿಸಿದ್ರೆ ಸಾಕು, ಅವು ಕಂಡಿಡಿತವೆ ಪೊಲೀಸ್ ನಾಯಿಗಳು. ಅವಕ್ಕೆ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿರ್ತಾರೆ. ಅಯ್ಯೋ, ಏನ್ ಮಾಡೋದೀಗ? ಸರಿ ನಡಿ, ನೋಡೋಣ ಏನ್ ಹೇಳ್ತಾರೆ ಪೊಲೀಸ್ನವರು. ಕರ್ಕೊಂಬತ್ತಾರೋ ಇಲ್ವೋ ನಾಯಿನ. ಬೇಡ ಅಂತ ಹೇಳ. ಅಯ್ಯೋ ಬೇಡ ಅಂತ ಹೇಳಿರೆ ಅವ್ರಿಗೆ ಅನುಮಾನ ಇನ್ನೂ ಜಾಸ್ತಿ ಆಗುತ್ತೆ ನಮ್ಮ ಮ್ಯಾಲೆ. ಹ್ಮ್, ಈಗಲೇ ಅನುಮಾನ ಬಂದೈತಿ ನಮ್ಮ ಮ್ಯಾಲೆ. ಬಾ ಸುಮ್ಮನೆ, ಏನು ಮಾತಾಡಕ್ ಹೋಗ್ಬೇಡ, ನೋಡೋಣ ಏನ್ ಹೇಳ್ತಾರೆ ಅಂತಾನ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.